ನನ್ನ ಹೆಸರು ಡಾಕ್ಟರ್ ಧನಂಜಯ PK ಅಂತ. ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದ ಸಹಾಯಕ ಅರ್ಚಕ. ಸಾಧಾರಣ 42 ವರ್ಷಕ್ಕಿಂತಲೂ ಹೆಚ್ಚು ಈ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಶ್ರೀ ದೇವರ ದಯೆಯಿಂದ ಯಾವುದೇ ತೊಂದರೆ ಇಲ್ಲದೆ ಅದನ್ನು ನಿರ್ವಹಿಸ್ತಾ ಇದ್ದೇನೆ. ನಂಬಿದಂಥ ಭಕ್ತರ ಮನಸ್ಸಿನ ಅಭೀಷ್ಟಗಳನ್ನು ಕೊಡುವಾತ ಗಣಪತಿ, ಹಾಗೆಯೇ ಅವನ ತಂದೆ ಪರಮಶಿವ ಮದನೇಶ ಭಕ್ತರ ಇಷ್ಟಗಳನ್ನೆಲ್ಲ ಈಡೇರಿಸಿಕೊಡ್ತಾನೆ. ಹಾಗೆಯೇ ನಮಗೆ ನೌಕರರಿಗೂ ಅರ್ಚಕ ವೃಂದಕ್ಕೂ ಬೇಕಾದಂತಹ ಕಷ್ಟಗಳನ್ನು ಎಲ್ಲ ನೀಗಿ ಸುಖ ಸಂಪತ್ತು ಸೌಭಾಗ್ಯಗಳನ್ನು ಕೊಟ್ಟು ಹರಸಿದ್ದಾನೆ ಎನ್ನುವುದು ಸತ್ಯ. ಇಂತಹ ಪುಣ್ಯ ಮಣ್ಣಿನ ಈ ಮಧೂರೆಂಬ ಮಣ್ಣಿನಲ್ಲಿ ನಾವು ಹುಟ್ಟಿ ಬೆಳೆದದ್ದೇ ನಮಗೆ ಭಾಗ್ಯ ಅಂತ ಹೇಳಬೇಕು. ಮಧೂರು ಕ್ಷೇತ್ರದ ಸಮೀಪದಲ್ಲೇ ನಮ್ಮ ವಾಸವಿರ್ತದೆ. ನನ್ನ ತಂದೆ PK Ramakrishna Bhat ಅವರು ಈ ಅರ್ಚಕ ವೃತ್ತಿಯನ್ನು ಮಾಡ್ತಾಯಿದ್ದರು. ತದನಂತರ ನಾನೀಗ ಮಾಡ್ತಾ ಇದ್ದೇನೆ. ಅದು ಭಗವಂತನ ಸೇವೆ. ಈಗ ನಮಗೆ ಬಂದದ್ದೊಂದು ಮಹಾ ಸುಸಂದರ್ಭ. ಇದು ಯಾವ ಜನ್ಮದ ಪುಣ್ಯ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾವು ಈ ಜನ್ಮದಲ್ಲಿ ಏನಾದರೂ ಸುಕೃತ ಕಾರ್ಯಗಳನ್ನು ಮಾಡಬೇಕು ಅಂತ ಇದ್ದರೆ ಅದೆಲ್ಲವೂ ಆ ದೈವ ಇಚ್ಛೆ. ಹುಟ್ಟಿದ ಮಣ್ಣು, ನಾವು ಬೆಳೆಸಿಕೊಂಡಂಥ ಸಂಸ್ಕೃತಿ, ನಮ್ಮ ನೆಲೆ, ನಮ್ಮ ಆಚಾರ ವಿಚಾರಗಳು, ಇದೆಲ್ಲವೂ ಒಂದು ಒಟ್ಟಿನಲ್ಲಿ ಒಂದು ಆಚಾರ ಸಂಪ್ರದಾಯಗಳು ಬಿಡದೇ ಬದುಕುವಂತಹ ರೀತಿಯನ್ನು ನಾವು ಅಳವಡಿಸಿಕೊಂಡ್ರೆ ನಮ್ಮ ಜೀವನದಲ್ಲಿ ಯಾವಾಗಲೂ ಭಗವಂತ ಸಂತೃಪ್ತಿಯನ್ನೇ ಕೊಡ್ತಾನೆ ಅನ್ನೋದು ಸತ್ಯ. ಈ ಕ್ಷೇತ್ರದಲ್ಲಿ 1962ರಲ್ಲಿ ಒಂದು ಮೂಡಪ್ಪ ಸೇವೆ ಆಗಿದೆ. ಅದಕ್ಕೆ ನಮ್ಮ ತಂದೆಯವರು ಭಾಗವಹಿಸಿದರು. ಬೇಕು ಬೇಕಾದ್ದನ್ನೆಲ್ಲ ಮಾಡಿ ಅಪ್ಪದ ವ್ಯವಸ್ಥೆಯನ್ನು ಮಾಡಿದರು. ಹಾಗೆ ತಂದೆ PK Ramakrishna Bhat ಅಂತ ಅವರು ಒಳಗಿನ ವ್ಯವಸ್ಥೆಗಳೆಲ್ಲ ನೋಡ್ತಾಯಿದ್ರು. ತದನಂತರ 1992ರಲ್ಲಿ ಆಗ ನಾನು ಅರ್ಚಕ ವೃತ್ತಿಗೆ ಮುಟ್ಟಲಿಲ್ಲ, ತಂದೆಯೊಟ್ಟಿಗೆ ಸಹಾಯಕ ಅರ್ಚಕನಾಗಿದ್ದೆ. ಹಾಗೆ ತಂದೆಯೊಟ್ಟಿಗೆ ಸಹಾಯಕ್ಕೆ ಬರುವ ಹೊತ್ತಿಗೆ 1992ರಲ್ಲಿ ಕೂಡ ಆದ ಮೂಡಪ್ಪದ ಅಪ್ಪದ ಉಸ್ತುವಾರಿ ಹಾಗೂ ಪ್ರಸಾದ ವಿತರಣೆ ಇದೆಲ್ಲ ನಮ್ಮ ತಂದೆಯೇ ಮಾಡ್ತಾ ಬಂದಿದ್ದರು. ಹಾಗೆ ಅಪ್ಪದ ವಿಚಾರಗಳನ್ನು ನಾನು ನೋಡ್ತಾ ಇದ್ದೆ. ಈಗ ಬ್ರಹ್ಮಕಲಶ ಮೂಡಪ್ಪ ಸೇವೆ ಅನ್ನೋದು ಮಹಾಭಾಗ್ಯ. ಎಷ್ಟೋ ವರ್ಷಗಳಿಂದ ಕಾಯ್ತಾ ಇದ್ದ ನಮಗೆ ಈಗ ಒಂದು ಸಂದರ್ಭ ಒದಗಿದ್ದು ಬಹಳ ಸಂತೋಷದ ವಿಷಯ. ಆ ಮಹಾಗಣಪತಿ ತನಗೆ ಯಾವಾಗ ಬೇಕು ಅಂತ ನಿಶ್ಚಯಿಸಿಕೊಳ್ಳುವುದು ಆತನೇ. ಆ ದಿವ್ಯೇಚ್ಛೆ ಯಾವಾಗ ಪೂರ್ತಿಯಾಗ್ತದೆ ಆ ಹೊತ್ತಿಗೆ ನಮಗೆ ಸೇವೆ ಕೊಡುವಂತಹ ಭಾಗ್ಯ ಬರ್ತದೆ ಅನ್ನೋದು ಸತ್ಯ. ಆ ರೀತಿ ಬ್ರಹ್ಮಕಲಶ ಕಳೆಯಿತು. ಇದೀಗ ನಾಳೆದು 5 ರಾತ್ರಿ 6 ಬೆಳಿಗ್ಗೆಯಾಗಿ ನಾವು ಮೂಡಪ್ಪ ಸೇವೆ ಅನ್ನುವ ಮಹಾ ಸಂತಸದ ಸಮಯವನ್ನು ಅನುಭವಿಸಲಿಕ್ಕೆ ಇದ್ದೇವೆ.
ಆ ದಿವಸ ಮೂಡಪ್ಪ ದಿವಸದ ಬೆಳಗ್ಗಿನ ನಿತ್ಯ ಬಲಿ ಕಳೆದ ನಂತರ ತಂತ್ರಿವರ್ಯರು ಬಂದು ನಮ್ಮ ಪಾಕಶಾಲೆಯಲ್ಲಿ ಶುಭ ಮುಹೂರ್ತ ಮಾಡಲಿಕ್ಕುಂಟು, ಅಪ್ಪ ಮಾಡಲಿಕ್ಕಿದ್ದ ಮುಹೂರ್ತ. ಆ ಮುಹೂರ್ತ ಕಳೆದ ನಂತರ ನಾವೊಂದು 18-20 ಜನರು ಸೇರಿ ಆ ಅಪ್ಪ ತಯಾರಿ ವ್ಯವಸ್ಥೆಯನ್ನು ತೊಡಗುತ್ತೇವೆ. ಅಲ್ಲಿಂದ ಶುಭ ಮುಹೂರ್ತದಲ್ಲಿ ಹೊರಟಂತಹ ಅಪ್ಪ ತಯಾರಿ ರಾತ್ರಿ ಸಾಧಾರಣ 8, 8:30 ತನಕವೂ ಮುಂದುವರಿಯುತ್ತದೆ, ನಿಲ್ಲಿಸಲಿಕ್ಕಿಲ್ಲ. ಸಾಧಾರಣ 16 ಮುಡಿಯ ಅಪ್ಪ ಬೇಕು. ಅದರಲ್ಲಿ 13 ಮುಡಿಯದ್ದು ಮಹಾಗಣಪತಿಗೂ, ಒಂದು 3 ಮುಡಿಯದ್ದು ಶಿವದೇವರಿಗೂ ಕೊಡುವ ಸಂಪ್ರದಾಯ.
13 ಅಡಿ ಮೂಡಿ ಅಂದರೆ ಎಷ್ಟು ಅಪ್ಪ ಆಗ್ತದೆ?
ಸಾಧಾರಣ 570 ಕಿಲೋಕ್ಕಿಂತ ಹೆಚ್ಚು ಬರ್ತದೆ. 12 ಲೆಕ್ಕ, ಅದು ಸ್ವಲ್ಪ ಜಾಸ್ತಿ ಮಾಡ್ತೇವೆ, ಯಾಕೆಂದರೆ ದೇವರಿಗೆ ಕಡಿಮೆ ಮಾಡಬಾರ್ದು ಅನ್ನೋದು ನಮ್ಮ ಇದು. 12 ಲೆಕ್ಕ ಸ್ವಲ್ಪ ಜಾಸ್ತಿ ಮಾಡ್ತೇವೆ, ಯಾಕೆಂದರೆ ಯಾವುದೋ ನಾವು ದೇವತಾ ವಿನಿಯೋಗಕ್ಕೆ ಕೊಡುವಾಗ ಅಳತೆ ಮಾಡಿ ಕೊಡಬಾರ್ದು ಅಂತ ಹೇಳೋದು ಸಂಪ್ರದಾಯ.
ಹೌದು, ಎಷ್ಟು ಅಪ್ಪ ಬರ್ತದೆ?
ಆದ ಕಾರಣ ಸ್ವಲ್ಪ ಜಾಸ್ತಿ ಮಾಡ್ತೇವೆ, 12 ಮುಡಿಗಿಂತ ಅಧಿಕ. ಹಾಗೆ ಶಿವದೇವರಿಗೆ 3 ಮುಡಿಗಿಂತಲೂ ಅಧಿಕವಾದಂತಹ ಅಪ್ಪವನ್ನು ಕೊಡ್ತೇವೆ. ತದನಂತರ ಮಹಾಗಣಪತಿ ಉದ್ಭವ ಆಗುವ ಸಮಯದಲ್ಲಿ ಮಹಾಗಣಪತಿ ಕೊಟ್ಟಂತಹ ಮೊದಲ ನೈವೇದ್ಯ ಯಾವುದಂದರೆ ಪಚ್ಚಪ್ಪ. ಅದು ಬರೀ ಹಸಿ ಅಕ್ಕಿ ಹುಡಿಯಲ್ಲಿ ಮಾಡಿದಂತಹ ಒಂದು ವಿಶೇಷವಾದ ಅಪ್ಪ. ಅದಕ್ಕೆ ಉಪ್ಪು ಇತ್ಯಾದಿ ಯಾವುದನ್ನು ಬೆರೆಸುವ ಕ್ರಮ ಇಲ್ಲ. ಬರೇ ಅಕ್ಕಿ ಹುಡಿಯನ್ನು ನೀರಿನಲ್ಲಿ ಕಲಸಿ ಅದನ್ನು ದೇವರಿಗೆ ಉಂಡೆ ಮಾಡಿಕೊಟ್ಟು ನಿವೇದಿಸುವುದು ಕ್ರಮ. ಅದು ಪಚ್ಚಪ್ಪ ಅಂತ. ಅದು ಇಲ್ಲಿಯ ಮಹಾನೈವೇದ್ಯ. ಈ ಮಹಾನೈವೇದ್ಯವನ್ನು ಅಪ್ಪದ ಮೇಲೆ ಇರಿಸಿ ಮತ್ತೆ ಅಲ್ಲಿ ಫಲವಸ್ತುಗಳನ್ನು ಇರಿಸಿಕೊಂಡು ರಾತ್ರಿ ಹೊತ್ತಿಗೆ ದೇವರ ಮೂಲಸ್ಥಾನಕ್ಕೆ ದೇವರು ಹೋಗಿ ಬಂದ ನಂತರ ರಾತ್ರಿ ಒಂದು ಶ್ರೀಭೂತ ಬಲಿ ಆಗಲಿಕ್ಕುಂಟು. ರಾತ್ರಿಯ ಪೂಜೆಗಳಾದ ನಂತರ ಒಂದು ಶ್ರೀಭೂತ ಬಲಿ. ಆ ಶ್ರೀಭೂತ ಬಲಿ ಕಳೆದು ದೇವರನ್ನು ಒಳಗೆ ಕೊಂಡೋಗಿ ಮತ್ತೆ ಅಲ್ಲಿ ಶಿವನಿಗೆ ಪೂಜೆ. ಆ ಶಿವನಿಗೆ ಪೂಜೆ ಮಾಡಿ ಶಯನದ ವರೆಗೆ ತಲುಪಿಸಿ ಮತ್ತು ಗಣಪತಿಗೆ ಶಯನ. ಈ ಗಣಪತಿಯ ಶಯನದ ಹೊತ್ತಿಗೆ ದೇವರನ್ನು ಅಪ್ಪದಲ್ಲೇ ಮೂಡುವುದು. ಅದಕ್ಕೆ ಅಪ್ಪ ಹೊರಗಡೆ ಬಾರದ ರೀತಿಯಲ್ಲಿ ಕಬ್ಬಿನ ಬೇಲಿಯನ್ನು ಹಾಕಿಕೊಂಡು ಎತ್ತರಿಸಿಕೊಂಡು ಹೋಗ್ತಾ ಹೋಗ್ತಾ ಗಣಪತಿಯ ಬಾಯಿಯವರೆಗೆ ಮುಖ ಕಾಣಬೇಕು, ಬಾಯಿಯವರೆಗೆ ಅಪ್ಪವನ್ನು ಇರಿಸಿ ಮತ್ತೆ ನಡೆ ಹಾಕಿ ಮರುದಿವಸ ಬೆಳಿಗ್ಗೆ ಸೂರ್ಯೋದಯದ ಹೊತ್ತಿಗೆ ನಡೆದೇ ಇರುವುದು. ಆಗ ಹೇಗೆ ಕಾಣ್ತಾ ಹೇಳಿದರೆ ಉದಯಿಸಿ ಬರುವಂತಹ ಸೂರ್ಯನ ರೀತಿ, ಕೋಟಿ ಸೂರ್ಯ ಸಮರ್ಪವಲ್ಲ ನಮ್ಮ ಗಣಪತಿ, ಆ ರೀತಿ ಪ್ರಕಾಶಮಾನವಾಗಿ ಹೊಳೆಯುತ್ತಿರುವಂತಹ ಮಹಾಗಣಪತಿ ಆಪೂಪ ಪರ್ವತದಿಂದ ಮೇಲೆ ಬರುವ ರೀತಿಯಲ್ಲಿ ನಮಗೆ ಕಾಣ್ತದೆ. ಈ ಒಂದು ಸಂದರ್ಭದಲ್ಲಿ ಸರ್ವಾಭೀಷ್ಟ ಪ್ರದವನ್ನು ಕೊಡುವಂತಹ ಮಹಾಗಣಪತಿ ಜನರ ಬಯಕೆ ಏನುಂಟು, ಮನಸ್ಸಿನಲ್ಲಿ ಏನು ಸಂಕಲ್ಪಗಳುಂಟು ಅದೆಲ್ಲವನ್ನೂ ನಡೆಸಿಕೊಡ್ತಾನೆ. ಯಾಕೆಂದರೆ ಅವನಿಗೆ ಸಂತೋಷದ ಸಮಯ. ಈ ಮೂಡಪ್ಪ ಸೇವೆ ಅಂತ ಹೇಳೋದು ಗಣಪತಿಗೆ ಅತೀ ಪ್ರಿಯವಾದಂತಹ ಸೇವೆ. ಅದನ್ನು ಒಂದು ವ್ಯಕ್ತಿಗಾಗಿ ಮಾಡಲಿಕ್ಕೆ ಆಗುವುದಿಲ್ಲ. ಯಾಕೆಂದರೆ ಅದು 10 ಜನರಿಗೆ, ಅಂದರೆ ಊರಿಗೋ ದೇಶಕ್ಕೋ ಅಥವಾ ಅತ್ಯಧಿಕವಾದಂತಹ ಕಷ್ಟಗಳೇನಾದರೂ ಯುದ್ಧ ಭೀತಿ ಇತ್ಯಾದಿಗಳೆಲ್ಲ ಬರುವ ಸಂದರ್ಭದಲ್ಲಿ ಸಾಮೂಹಿಕವಾಗಿ ಪ್ರಾರ್ಥಿಸುವಂತಹ ಒಂದು ಪ್ರಾರ್ಥನೆ. ಆದ ಕಾರಣ ಅದು ಸಾಮೂಹಿಕ ಮೂಡಪ್ಪ ಸೇವೆ. ಆ ಒಂದು ವಿಶೇಷ ಸೇವೆ ಒಬ್ಬ ಹರಕೆಯಾಗಿ ಕೊಡಲಿಕ್ಕೆ ಆಗುವುದಿಲ್ಲ. ಅದು ವಿಶೇಷ ಈ ಮೂಡಪ್ಪಕ್ಕೆ. ಅಂದರೆ ಸಾಧಾರಣದ ಸೇವೆಯಲ್ಲಿ ಸೇರಿದ್ದಲ್ಲ. ಸಂಕಷ್ಟ ಬರುವಾಗ ಮಹಾಗಣಪತಿಯನ್ನು ನೆನೆಸಿದರೆ ನಮ್ಮ ಕಷ್ಟಗಳು ದೂರ ಹೋಗುತ್ತದೆ ಅನ್ನುವುದು ಈ ಮೂಡಪ್ಪ ಸೇವೆಯ ಪ್ರತಿ ವಿಶೇಷತೆ. ಮತ್ತು ಆ ಮೂಡಪ್ಪದ ದೇವರ ದರ್ಶನ ಆದ ನಂತರ ಶಯನ ಕ್ರಿಯೆಗಳೆಲ್ಲ ನಡೀತದೆ. ಮತ್ತು ಆ ಅಪ್ಪವನ್ನು ತೆಗಿತೇವೆ, ತೆಗೆದು ಅದನ್ನು ಭಕ್ತಾದಿಗಳಿಗೆ ಹಂಚಿದ್ದೇವೆ. ಅದು ಆ ಒಂದೊಂದು ಅಪ್ಪವೂ ಕೂಡ ಅಷ್ಟು ಪವಿತ್ರವಾದದ್ದು ಅಂತ ನಮ್ಮ ಮೊದಲಿನ ಹಿರಿಯರು ಹೇಳಿದ್ದಾರೆ. ಒಂದೊಂದು ಅಪ್ಪದಲ್ಲಿ ಕೂಡ ಭಗವಂತನ ಚೈತನ್ಯ ತುಂಬಿರ್ತದೆ, ಯಾಕೆಂದರೆ ಅವನ ದೇಹಕ್ಕೆ ತಾಗಿರ್ತದೆ ಅದು ಅಂತ. ಹಾಗೆ ಚೈತನ್ಯ ಪ್ರದಾಯಕವಂತಹ ಆ ಮೂಡಪ್ಪದ ಒಂದು ಪ್ರಸಾದ ಸಿಕ್ಕುವುದೇ ಮಹಾಭಾಗ್ಯ. ಅಂಥ ಮಹಾಪ್ರಸಾದವನ್ನು ಆದಷ್ಟು ಜನರಿಗೆ ಕೊಡಬೇಕು ಅಂತ ಎನ್ನುವುದು ನಮ್ಮ ಉದ್ದೇಶ. ಹಾಗೆ ಈ ಒಂದು ಮೂಡಪ್ಪ ಸೇವೆಯನ್ನು ಅತಿ ಚಂದವಾಗಿ ಭಗವಂತ ನಡೆಸಿಕೊಡಲಿ ಅಂತ ಹೇಳುವುದು ನಮ್ಮ ಪ್ರಾರ್ಥನೆ. ಅದಕ್ಕೆ ಬೇಕಾಗಿ ನಾವು 16 ಕಾರ್ಯಗಳನ್ನು ತಂದಿರಿಸಿದ್ದೇವೆ. ಹಾಗೆ ಉತ್ತಮವಾದ ಕಲ್ಲುಗಳನ್ನು ಆಯ್ಕೆ ಮಾಡಿ ಅದಕ್ಕೆ ಒಲೆಯನ್ನೂ ಮಾಡ್ತೇವೆ. ಮತ್ತು ಈಗಿನ ಸಂಪ್ರದಾಯಕ್ಕೆ ಹೊಂದಿಕೊಂಡಲ್ಲ, ನಮ್ಮ ಹಳ ಸಂಪ್ರದಾಯದಂತೆ ಅದನ್ನು ನಾವು ಬಿಡಬಾರ್ದು ಅಂತ ಹೇಳುವ ಇದರಲ್ಲಿ ಅದನ್ನು ಸೌದೆಯ ಒಲೆಯಲ್ಲಿ ಮಾಡ್ತೇವೆ. ಹಾಗೆ ಅಚ್ಚುಕಟ್ಟಾಗಿ ನಿರ್ಮಿಸಿದ ಒಳ್ಳೆ ತುಪ್ಪ, ಒಳ್ಳೆ ಅಕ್ಕಿ ಹುಡಿ, ಊರಿನಲ್ಲಿ ನಟ್ಟು ಬೆಳೆಸಿದಂಥ ಭತ್ತದಿಂದ ತಯಾರಿಸಿದಂಥ ಅಕ್ಕಿ ಹುಡಿ, ಹಾಗೆ ಅದು ಕೆಮಿಕಲ್ ಏನಿಲ್ಲ, ಉತ್ತಮವಾದ ಅಕ್ಕಿ ಹುಡಿ, ಹಾಗೆ ಉತ್ತಮವಾದಂತಹ ಬೆಲ್ಲ, ಇದನ್ನೆಲ್ಲ ಸೇರಿಸಿದ್ದು ಉತ್ತಮವಾಗಿ ನಾವು ಭಗವಂತನಿಗೆ ಕೊಟ್ಟದ್ದೇ ಹೌದಾದರೆ ನಮಗೆ ಉತ್ತಮ ಫಲವನ್ನೇ ಭಗವಂತ ಕೊಡ್ತಾನೆ ಅನ್ನೋದು ಸತ್ಯ. ಈ ಒಂದು ನಂಬಿಕೆ ಜನರಲ್ಲಿಯೂ ನಮ್ಮಲ್ಲಿ ಇದ್ದ ಕಾರಣ ಈ ಮೂಡಪ್ಪ ಸೇವೆ ಚಂದದಲ್ಲಿ ನಡೀಲಿ ಅಂತ ಹೇಳುವುದು ನಮ್ಮ ಪ್ರಾರ್ಥನೆ.
ಸರ್, ಒಟ್ಟು ಟೋಟ್ಲು ಒಂದು ಅಂದಾಜು ಎಷ್ಟು ಅಪ್ಪ ಆಗ್ಬೋದು?
ಸಾಧಾರಣ ಒಂದು ಮುಡಿಗೆ ಒಂದು 4,000ಕ್ಕಿಂತ ಅಧಿಕ, ಎಷ್ಟು ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕೆಂದರೆ ಅದು ಅಕ್ಕಿಯನ್ನು ಹೊಂದಿಕೊಂಡು ವ್ಯತ್ಯಾಸ ಆಗ್ತದೆ, ಹಿಟ್ಟು ವ್ಯತ್ಯಾಸ ಆಗ್ತದೆ. ಹಾಗೆ ಕೆಲವು ಸಲ ಜಾಸ್ತಿ ಬರುವ ಕ್ರಮ ಉಂಟು. ಸಾಧಾರಣ ಒಂದು 4,000ದ ಅಂದಾಜು ಒಂದು ಮುಡಿ ಅಕ್ಕಿ ಅಪ್ಪಕ್ಕೆ ಒಂದು ಮುಡಿಗೆ 4,000ದ ಹಾಗೆ ವ್ಯವಸ್ಥೆ ಮಾಡ್ಬೋದು ಅಷ್ಟೇ ಅಂದಾಜು ಮಾಡ್ಬೋದು.
ಈಗ ಮೂಡಪ್ಪ ಸೇವೆ ದಿವಸ ಒಂದು ಲಕ್ಷಗಟ್ಟಲೆ ಜನರು ಬಂದು ಸೇರುವ ಅಂದಾಜು ಉಂಟು ಈ ಸಲ.
ಹೌದು, ಆದರೆ ಅದೇ ಕೂಡುವಷ್ಟು ಹಂಚಿದ್ದೇವೆ.
ಅವರಿಗೆ ಪ್ರಸಾದವನ್ನು ಯಾವ ರೀತಿ ಕೊಡ್ತೀವಿ?
ಮತ್ತು ಬಾಕಿದ್ದ ಇದಾಗಿ ಲಾಡು ಪ್ರಸಾದ ಉಂಟು, ಬಾಕಿದ್ದ ಪ್ರಸಾದಗಳ ವ್ಯವಸ್ಥೆ ಎಲ್ಲ ಉಂಟು. ಆದಷ್ಟು ಹೆಚ್ಚಿನ ಜನರಿಗೆ ಸಿಕ್ಕಬೇಕು ಅಂತ ಹೇಳುವುದು ನಮ್ಮ ಧ್ಯೇಯ. ಯಾಕೆಂದರೆ ಎಷ್ಟು ಜನ ಬರ್ತಾರೆ ಅಂತ ಅಂದಾಜು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ನೋಡಿ, ಇದರಲ್ಲೇ ಸಾಧಾರಣ ತುಂಬ ಆಗ್ತದೆ ನೋಡಿ. ಒಂದೊಂದಪ್ಪ ಪ್ರಸಾದ ಕೊಟ್ಟರು ಕೂಡ ಜನರಿಗೆ ಸಾಕಾಗ್ತದೆ. ಹಾಗೆ ಅದೊಂದು ವಿಶೇಷ ಪ್ರಸಾದ ಆದ ಕಾರಣ ಕೂಡುವಷ್ಟು ಜನರಿಗೆ, ಆದಷ್ಟು ಜನರಿಗೆ ನಾವು ಹೆಚ್ಚು ಹಂಚಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಒಟ್ಟು ತಯಾರಿ ಮಾಡಲಿಕ್ಕೆ ಎಷ್ಟು ಜನ ಒಟ್ಟು?
ನಾವು 16ರಿಂದ 20, 22ರವರೆಗೆ ಬೇಕು ನಮಗೆ ಜನ. ಇಲ್ಲಿ ತಯಾರು ಮಾಡಿ ಒಳಗೆ ಮುಟ್ಟಿಸುವಲ್ಲಿವರೆಗೆ ಇದ್ದದ್ದು ನಾವು ಮಾಡಬೇಕು. ಹಾಗೆ ಅದು ಬೆಳಿಗ್ಗೆ ಸಾಧಾರಣ ಒಂದು 9:30 ಗಂಟೆಗೆ ಆರಂಭ ಆದೀತು.
ಅದು ಎಷ್ಟು ಗಂಟೆ ಪ್ರಾರಂಭ?
ರಾತ್ರಿ 8:30 9 ಗಂಟೆವರೆಗೆ ಬೇಕಾದೀತು. ಹಾಗೆ ಮತ್ತು ದ್ರವ್ಯಗಳೆಲ್ಲ ಉತ್ತಮವಾದ ದ್ರವ್ಯ ಒಲೆಯಲ್ಲಿ ಸೌದೆಯಲ್ಲೇ ಮಾಡೋದು. ಹಾಗೆ ಬಾಕಿದ್ದದ್ದೆಲ್ಲ ವ್ಯವಸ್ಥೆ ಆಗ್ತಾ ಉಂಟು. ಎಲ್ಲ ಮಹಾಗಣಪತಿ ನಡೆಸಿಕೊಡ್ತಾನೆ ಅನ್ನೋದು ನಮ್ಮ ಮನಸ್ಸಿನ ನಂಬಿಕೆ. ಇಷ್ಟರ ಕೈ ಬಿಡಲಿಲ್ಲ, ಎಲ್ಲವೂ ಚೆಂದ ಆಗಲಿ ಅಂತ. ಈಗ ಬ್ರಹ್ಮಕಲಶ ಎಲ್ಲ ಚಂದದಲ್ಲೇ ಆಯಿತು, ಭಾಳ ವಿಜೃಂಭಣೆಯಿಂದ ಆಯಿತು. ಹಾಗೆ ನಾವು ನಂಬಿದಂತಹ ದೇವರು ನಮಗೆಲ್ಲರಿಗೂ ದೇವರು, ನನಗೊಬ್ಬನಿಗಲ್ಲ. ಹಾಗೆ ಭಕ್ತ ಜನರಿಗೆ ಒಲಿದಂತಹ ಗಣಪತಿ, ಈ ಗಣಪತಿ ಉದ್ಭವ ಗಣಪತಿ. ಈತನಿಗೆ ಹಿಂದೆ ಗೋಡೆಗೆ ಅಂಟಿಕೊಂಡಿರುವಂತಹ ಗಣಪತಿ ಉದ್ಭವ ಗಣಪತಿ ಅಂತ ಹೇಳೋದು. ಆದ ಕಾರಣ ಜನರ ಲೋಕದ ಹಿತಕ್ಕಾಗಿ ಉದ್ಭವಿಸಿದಂತಹ ಉದ್ಭವ ಗಣಪತಿ ಆತನೇ ಸಿದ್ಧಿವಿನಾಯಕ. ನಿಮ್ಮ ಮನಸ್ಸಿನ ಭಕ್ತಾದಿಗಳ ಮನಸ್ಸಿನ ಏನು ಕೋರಿಕೆ ಉಂಟೋ ಅದನ್ನೆಲ್ಲ ನಡೆಸಿಕೊಡ್ಲಿಕ್ಕಿದ್ದಂತಹ ಶಕ್ತಿಯುತ ಗಣಪತಿ. ಹಾಗೆ ತಂದೆಯೂ ಹಾಗೆ ಮದನಂತೇಶ್ವರ ಅವರು ಹಾಗೆ ಮದರು ಎಂಬ ಒಂದು ನಾರಿಗೆ ಸಿಕ್ಕಿದಂತಹ ಲಿಂಗಕ್ಕೆ ಒಲಿದು ಬಂದಂತಹ ಮದನೇಶ. ಹಾಗೆ ಎರಡೂ ಉದ್ಭವ ಲಿಂಗಗಳು. ಆದ ಕಾರಣ ಪರಮ ಪವಿತ್ರವಾದಂತಹ ಭೂಮಿಯೇ ಈ ಮಧೂರು. ಅದು ಹೇಗೆ ಅಂತ ಹೇಳಿದರೆ, ಒಂದೇ ರೀತಿಯಲ್ಲಿ ನಾವು ದೋಸೆ ಮಾಡ್ತೇವೆ, ಒಂದೊಂದು ದಿವಸ ಒಂದೊಂದು ರುಚಿ ಇರ್ತದೆ. ಆಗ ಅದು ಭಗವಂತನಿಚ್ಛೆ. ನಾವು ಕೊಂಡೋಗಿಡ್ತೇವೆ, ಏನು ಪರಿಮಳದ ಇದಲ್ಲ. ಆ ದೇವರಿಗೆ ಅಲ್ಲಿ ಇಟ್ಟ ನಂತರ ಹೊರಗೆ ತರುವಾಗ ಅದರ ಪರಿಮಳ ರುಚಿ ಬೇರೆಯಾಗಿರ್ತದೆ. ದೇವರಿಗೆ ನಿವೇದಿಸಿದಂತಹ ಅಪ್ಪಕ್ಕಿದ್ದಂತಹ ಪರಿಮಳ ಅದು ನಮಗೆ ಹೇಳಲಿಕ್ಕಾಗೋದಿಲ್ಲ, ಅದು ವಿಶೇಷ. ನಾವು ಕೊಂಡೋಗಿಡುವ ಹಾಗೆ ಇದ್ದದ್ದಲ್ಲ, ಅದು ಅಲ್ಲಿಂದ ಪ್ರಚೋದನಾಗಿ ತಾನು ಸ್ವೀಕರಿಸಿದ್ದೇನೆ ಅನ್ನೋದಕ್ಕೆ ಅಲ್ಲೇ ಪರಿಮಳ ವ್ಯತ್ಯಾಸ ಆಗ್ತದೆ. ಅದು ಸತ್ಯ. ಅದು ನಿತ್ಯಕ್ಕೂ ಮೂಡಪ್ಪಕ್ಕೂ ವ್ಯತ್ಯಾಸ ಇದೆ. ಅದು ಹೇಗೆ ಬರ್ತದೆ ಅವನ ಹತ್ರ ಕೇಳಬೇಕಷ್ಟೇ. ಯಾಕೆಂದರೆ ಅದು ಅವನಿಷ್ಟ. ಭಕ್ತಾದಿಗಳಿಗೆ ಯಾವ ರೀತಿಯಲ್ಲಿ ಪ್ರಸಾದ ಕೊಡಬೇಕು, ನಾನು ಯಾವ ರೀತಿಯಲ್ಲಿ ಭಕ್ತಾದಿಗಳೊಟ್ಟಿಗೆ ಇರಬೇಕು ಅನ್ನುವುದು ಭಗವಂತನಿಷ್ಟೆ. ನಾವು ಎಡೆಯಲ್ಲಿ ಒಂದು ಕೆಲಸ ಮಾಡುವವರು ಮಾತ್ರ, ನೌಕರರು ಮಾತ್ರ, ನಾವು ಚಾಕರಿಯವರು ಅಷ್ಟೇ.
ಒಟ್ಟು ಎಷ್ಟು ಪುರೋಹಿತರಿದ್ದಾರೆ ನಾಳೆ ಮೂಡಪ್ಪ ಸೇವೆ?
ಅದು ನಮ್ಮ ಅದು ಇದರಲ್ಲಿ ಅಪ್ಪದ ಸೆಕ್ಷನ್ಗೆ ಇದು 18, 25 ಹೇಳಿದಲ್ಲ. ಮತ್ತು ಬಾಕಿ ಒಳಗಿನ ಬೇರೆ ಬೇರೆ ಇದ್ದಾರೆ, ತಂತ್ರಿಗಳೊಟ್ಟಿಗೆ ತುಂಬ ಜನ ಇದ್ದಾರೆ, ಅವರೇ ಮಾಡ್ತಾರೆ ಒಳಗೆ. ಹಾಗೆ ಅದು ಅದಕ್ಕೆ ಅಗತ್ಯಕ್ಕೆ ಬೇಕಾಗಿದ್ದಷ್ಟು ಜನ ತಗೊಂಡು ಬರ್ತಾರೆ.